ಇತ್ತ ವಯನಾಡಿನಲ್ಲಿ ಭಾವುಕ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ ಮತಗಟ್ಟೆ. ಭೂಕುಸಿತದಿಂದ ಚದುರಿ ಹೋಗಿದ್ದವರ ಸಮಾಗಮ ಆಗಿದೆ. ಚೂರಲ್ಮಲೈ ಮುಂಡಕೈ ಗ್ರಾಮದಲ್ಲಿ ಭೂಕುಸಿತ ಸಂಭವಿಸಿ ಯಾವ ರೀತಿಯಾಗಿ vaynadu ಧ್ವಂಸ ಆಗ್ಬಿಟ್ಟಿತ್ತು, ಅನೇಕ ಜನರು ತಮ್ಮ ಕುಟುಂಬ ಕಳ್ಕೊಂಡಿದ್ರು, ಸಂತ್ರಸ್ತರಾಗಿದ್ರು, ಅದೆಲ್ಲವನ್ನ ಗಮನಿಸಿದ್ದೀರಾ. ಅವರೆಲ್ಲರೂ ಕೂಡ ಈ ಚೂರಲ್ಮಲೈ ಮುಂಡಕೈ ಗ್ರಾಮದಲ್ಲಿ ಸಂಭವಿಸಿದಂತ ಸಂತ್ರಸ್ತರೇನಿದ್ದಾರೆ ಅವರು ವೋಟ್ ಮಾಡೋದಕ್ಕೆ ಅಂತ ಇವತ್ತು ಸಮಾಗಮ ಆಗಿದ್ರು. ತಮ್ಮವರನ್ನ ಕಳೆದುಕೊಂಡು ಚದುರಿ ಹೋಗಿದ್ದ ಜನ ಇವತ್ತು ಮತದಾನ ಮಾಡೋದಕ್ಕೆ ಅಂತ ಮತಗಟ್ಟೆಗಳತ್ತ ಆಗಮಿಸಿದ್ರು. ಒಬ್ರನ್ನ ಒಬ್ರು ನೋಡಿ ಭಾವುಕರಾಗಿದ್ದಾರೆ ಸಂತ್ರಸ್ತರು. ಒಂದ್ ರೀತಿ ಮನ ಕಲಕುವಂತಹ ಸನ್ನಿವೇಶಕ್ಕೆ ವಯನಾಡಿನ ಕೆಲ ಮತಗಟ್ಟೆಗಳು ಸಾಕ್ಷಿಯಾಗ್ಬಿಟ್ವು. ಮತಗಟ್ಟೆಗಳಲ್ಲಿ ತಮ್ಮ ಸ್ನೇಹಿತರು, ಬಂಧುಗಳನ್ನ ಕಂಡು ಜನ ಭಾವುಕರಾದ್ರು. ಮತಗಟ್ಟೆಯಲ್ಲೇ ಪರಸ್ಪರ ಅಪ್ಪಿಕೊಂಡು ಕಣ್ಣೀರಾಕಿದ್ದಾರೆ ಜನರು. ಅಕ್ಕಪಕ್ಕದ ಗ್ರಾಮ ಗ್ರಾಮದ ಜನರನ್ನ ಕಂಡು ಹಳೆಯ ದಿನಗಳನ್ನ ಮೆಲುಕು ಹಾಕೊಂಡಿದ್ದಾರೆ. ಆ ವಯನಾಡಿನಲ್ಲಿ ಸಂಭವಿಸಿದಂತಹ ಭೂಕುಸಿತದ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಜೊತೆಗೆ ಇವತ್ತು ವಯನಾಡಿನಲ್ಲಿ ನಡೀತಾ ಇದ್ದಂತಹ ಮತದಾನದ ಮತಗಟ್ಟೆಯ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಭೂಕುಸಿತದಿಂದ ಪಾರಾದವರಿಗೆ ಬೇರೆ ಬೇರೆ ಕಡೆ ಈಗಾಗಲೇ ಸರ್ಕಾರ ಏನಿದೆ ಸ್ಥಳಾಂತರ ಮಾಡಿಕೊಟ್ಟಿದೆ, ಅವರಿಗೆ ಉಳಿದುಕೊಳ್ಳೋದಕ್ಕೆ ಅಂತ ಜಾಗವನ್ನ ಮಾಡಿಕೊಟ್ಟು ಮನೆಯನ್ನು ಕೂಡ ಕಲ್ಪಿಸ್ಕೊಟ್ಟಿದೆ. ಹೇಗಿದ್ದೀರಿ ಅಂತ ಕೇಳದೆ ಎಲ್ಲಿ ವಾಸಿಸ್ತಾ ಇದ್ದೀರಿ ಅಂತ ಜನರು ಕೇಳ್ಕೊಳ್ತಾ ಇದ್ದಾರೆ. ನೋಡಿ ಎಂಥ ವಿಪರ್ಯಾಸ. ನಾವ್ ಯಾರನ್ನಾದ್ರೂ ಭೇಟಿ ಆದ್ವಿ ಅಂತ ಅಂದ್ರೆ ಹೇಗಿದ್ದೀರಿ ಅಂತ ಕೇಳ್ತೀವಿ, ಚೆನ್ನಾಗಿದ್ದೀರಿ ಅಂತ ಮಾತನಾಡ್ತಾರೆ. ಆದ್ರೆ ಇಲ್ಲಿ ಎಲ್ಲಿ ವಾಸಿಸ್ತಾ ಇದ್ದೀರಿ ಅನ್ನುವಂಥ ಆ ಒಂದು ಪರಿಸ್ಥಿತಿ ಇದೆಯಲ್ಲ, ಅದು ಮನ ಕಲಕುವಂತಹ ಪರಿಸ್ಥಿತಿ. ಅಂತಹ ದೃಶ್ಯಕ್ಕೆ ಆ ವಯನಾಡಿನ ಕೆಲ ಮತಗಟ್ಟೆಗಳು ಸಾಕ್ಷಿಯಾದ್ವು. ಭೂಕುಸಿತದ ಸಂದರ್ಭದಲ್ಲಿ ವಯನಾಡಿನಲ್ಲಾದಂಥ ಆ ಒಂದು ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಅನೇಕರು ಮನೆ ಕಳ್ಕೊಂಡ್ರು, ತಮ್ಮವರನ್ನ ಕಳ್ಕೊಂಡ್ರು, ವಾಸಿಸೋದಕ್ಕೆ ನೆಲೆ ಇಲ್ಲದೆ ಒಂದ್ ರೀತಿ ಬೀದಿ ಪಾಲಾಗ್ಬಿಟ್ರು. ಅದಾದ ಬಳಿಕ ಸರ್ಕಾರ ಅವರಿಗೆ ಬೇರೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಹೀಗಾಗಿ ಇಲ್ಲಿ ಮತಗಟ್ಟೆಯಲ್ಲಿ ಸಮಾಗಮ ಆದಂಥ ಸಂದರ್ಭದಲ್ಲಿ ಜನರು ಪರಸ್ಪರ ಅವರ ಅಕ್ಕಪಕ್ಕದ ಜನರು, ಸ್ನೇಹಿತರು, ಸಂಬಂಧಿಕರನ್ನ ನೋಡಿದಾಗ ಎಲ್ಲಿ ವಾಸಿಸ್ತಾ ಇದ್ದೀರಾ ನೀವು ಅಂತ ಕೇಳಿಕೊಂಡು ತಮ್ಮ ಕುಶಲೋಪರಿಯನ್ನ ವಿಚಾರಿಸ್ಕೊಂಡಿದ್ದಾರೆ. ಆ ದೃಶ್ಯಗಳೇನಿದ್ದಾವೆ, ಅವರ ಆ ಸಂಭಾಷಣೆ ಏನಿದೆ ಮನ ಕಲಕುವ ರೀತಿಯಲ್ಲಿ ಕಂಡು ಬರ್ತಾ ಇದೆ.